ಎಲ್ಲರೂ ಶುಂಠಿ ನೋಡೇ ಇರ್ತೀರ, ಯಾಕಂತಂದರೆ ಅದು ಬಳಸೇ ಬಳಸ್ತೀವಿ ಅಡುಗೆ ಮಾಡೋದಕ್ಕೆ. ಎಲ್ಲರಿಗೂ ಗೊತ್ತಿರುತ್ತೆ ಶುಂಠಿ. ಆದರೆ ಆ ಶುಂಠಿ ಗಿಡ ಹೇಗಿರುತ್ತೆ ಅಂತ ಗೊತ್ತಿರಲ್ಲ. ನನಗೆ ನಿಜವಾಗ್ಲೂ ಒಂದು 2 ವರ್ಷದ ಹಿಂದೆ ಇದು ಶುಂಠಿ ಗಿಡನ ಅಂತ ಗೊತ್ತೇ ಇರಲಿಲ್ಲ. ಹಂಗಾಗಿ ನಾನು ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ, ನನ್ನ ಅನಿಸಿಕೆ. ಗೊತ್ತಿದ್ರೆ ಗೊತ್ತಿರ್ಬೋದು ಒಂದಷ್ಟು ಜನಕ್ಕೆ, ಆದರೆ ಮ್ಯಾಕ್ಸಿಮಮ್ ಇಲ್ಲ 50% ಜನಕ್ಕೆ ನಿಜ ಶುಂಠಿ ಗಿಡ ಅಂತೂ ಗೊತ್ತಿರಲ್ಲ ಅಂತ ಅಂದ್ಕೊಳ್ತೀನಿ. ಗೊತ್ತಿದ್ರೆ ಅಕಸ್ಮಾತ್ ಕಮೆಂಟ್ ಮಾಡಿ, ನಿಮ್ಮ ಸ್ಟ್ರಾಟಜಿ ಯೂಸ್ ಮಾಡಿ. ನೋಡ್ರಿ, ಇದೇ ಶುಂಠಿ ಗಿಡ ಕಾಣಿಸ್ತಿದೆಯಲ್ಲ, ನೋಡೋದಕ್ಕೆ ಒಂಥರ ಚಿಕ್ಕ ಬಾಳೆ ಗಿಡ ಕಾಣಿಸುತ್ತೆ. ಎಲ್ಲ ಐತೆ ನೋಡ್ತೀನಿ. ಇದು ಹೆಂಗ್ ಗೊತ್ತಾ, ಆಲೂಗೆಡ್ಡೆ ಥರ ಒಳಗಡೆ ಬೆಳೆಯುತ್ತೆ. ನಾವು ಆ ಶುಂಠಿ ಹೆಂಗ್ ಸಿಗುತ್ತೆ ಅಂತಂದರೆ ಗೆಡ್ಡೆ ಥರ ಸಿಗುತ್ತೆ ನಮಗೆ. ಈಗ ಕಿತ್ತು ತೋರ್ಸೋಣ ಅಂತಂದರೆ ಇದು ಇನ್ನೂ ಚಿಕ್ಕದು. ತೆಗಿಬೇಕು ಅಂತಂದರೆ ಏನಾದರೂ ಬೇಕು. ಈಗ ನನ್ನ ಹತ್ರ ಯಾವುದೇ ಸಲಕರಣೆಗಳಿಲ್ಲ. ತೋರ್ಸೋಣ ಅಂತಂದರೆ ಇಲ್ಲಿ ಒಂದು ಆಚೆಗೆ ಬಂದ ಕಾಣಿಸುತ್ತೆ ನೋಡ್ರಿ. ನೋಡ್ರಿ ಇಲ್ಲಿ ಈ ಥರ ಗೆಡ್ಡೆ ಇದೇ ಥರ ಇರುತ್ತೆ ಒಳಗಡೆ. ಆದರೆ ಅದು ಇನ್ನೂ ಶುಂಠಿ ದೊಡ್ಡದಾಗಿ ಕಾಣುತ್ತೆ, ದೊಡ್ಡದಾಗಿ ಇರುತ್ತೆ, ಕಾಣೋದಲ್ಲ. ಇಲ್ಲಿ ಕಿತ್ತರೂ ಸಿಗ್ಬೋದು ಅನ್ಸುತ್ತೆ, ಒಂದು ತೋರಿಸೇ ಬಿಡ್ತೀನಿ ತಡೀರಿ. ಇಲ್ಲಿ ನೋಡ್ರಿ, ಇದೆ ಇಲ್ಲೈತೆ ನೋಡ್ರಿ ಇಲ್ಲಿ ಶುಂಠಿ. ಇದೆಲ್ಲ ಗೆಡ್ಡೆ ಇದೈತಲ್ಲ, ಇದೇ ಶುಂಠಿ. ಈಗ ಕಾಣಿಸ್ತಾ ಐತೆ ಇಲ್ಲಿ. ಕಾಣಿಸ್ತಾ? ಇದೇ ಶುಂಠಿ. ಈ ಶುಂಠಿನೇನೆ ಅದು ತೊಳೆದಿರ್ತಾರಲ್ಲ, ಗೊತ್ತಾಗಲ್ಲ. ಗೊತ್ತಾಗಲ್ಲ ಅಂತ ಏನಿಲ್ಲ, ನಾನು ಹಂಗೆ ಅಂದ್ಕೊಳ್ತೀನಿ ಒಂದಷ್ಟು ಜನ ಗೊತ್ತಿರಲ್ಲ ಅಂತೇಳಿ. ಯಾಕಂತಂದ್ರೆ ನನಗೂ ಕೂಡ ಇದು ನಮ್ಮ ತೋಟದಲ್ಲಿ ಇದ್ರೂ ಇದೇನ ಶುಂಠಿ ಗಿಡ ಅಂತ ಗೊತ್ತೇ ಇರಲಿಲ್ಲ ನನಗೆ. ನೋಡ್ರಿ, ಅದೇ ಶುಂಠಿ ಇದೆಲ್ಲ. ಇದನ್ನ ಕಿತ್ಕೊಂಡು ತೊಳ್ಕೊಂಡು ಅಡುಗೆಗೆ ಹಾಕೋದಷ್ಟೇ. ಇದನ್ನ ಬೇಕಂದ್ರೆ ನೀವು ನಿಮ್ಮ ಮನೆ ಮುಂದೆ ಎಲ್ಲಿ ಬೇಕಾದ್ರೂ ಇಟ್ಕೋಬೋದು. ನೀರು ಹೋಯ್ತಾ ಇದ್ರೆ ಸಾಕು. ಇದು ಹೆಂಗ್ ಬೆಳೀತೋ ಗೊತ್ತಿಲ್ಲ, ತುಂಬ ನೀರಿರೋ ಜಾಗದಲ್ಲಿ ಬೆಳೀತಾ ಏನೋ ಗೊತ್ತಿಲ್ಲ. ಇಲ್ಲಂತೂ ನೀರು ಒಂದು ಸ್ವಲ್ಪ ಯಾವಾಗಲೂ ನಿಂತೇ ಇರ್ತವೆ ನೋಡ್ರಿ. ಇವಾಗ ಎಲ್ಲ ಬರೀ ಮಣ್ಣೆಲ್ಲ ನೆಂದೋಗೈತೆ. ನೆಂದೋಗೈತೆ ಅಂದರೆ ತೇವ ಐತೆ.
ತೇವ ಇರೋ ಜಾಗದಲ್ಲೇ ಇರುತ್ತೆ ಅಂದ್ಕೊಳ್ತೀನಿ. ನೋಡ್ರಿ, ಇಲ್ಲೊಂದಷ್ಟು ಐತೆ. ಇದೇನು ಗೊತ್ತಾ, ಮತ್ತೆ ಆ ಶುಂಠಿ ಕಿತ್ಕೊಳ್ತೀವಲ್ಲ, ಇವಾಗ ಸಿಕ್ಕಿತ್ತಲ್ಲ ಆ ಬೇರು, ಹಂಗೆ ಅದು ನೂಣ್ ಹಾಕ್ಬಿಟ್ರೆ ಅದು ಮತ್ತೆ ಹಂಗೆ ಎತ್ಕೊಂಡು ಮತ್ತೆ ಶುಂಠಿ ಆಗುತ್ತೆ. ಆ ಥರ ಬೆಳ್ಕೊಳ್ಳುತ್ತೆ ಶುಂಠಿ. ಇಲ್ಲೊಂದು ಕಾಯಿ ಸಿಕ್ತು, ನಮ್ಮದೇ ಕಾಯಿ. ಆದರೆ ಅಲ್ಲಿವರೆಗೂ ಅದು ಹೆಂಗೋಯ್ತೋ ಗೊತ್ತಿಲ್ಲ. ಇಲ್ಲಿರೋ ತೆಂಗಿನ ಗಿಡ ಕಾಣಿಸ್ತಾ ಇದಾವ, ಅಲ್ಲಿಗೆ ಹೋಗಿ ಬಿದ್ದೈತೆ. ಹೆಂಗ್ ಬಿದ್ದರೆ ಏನು ನಮಗೆ. ನೋಡ್ಕೊಳ್ಳಿ, ಇದೇ ಶುಂಠಿ ಗಿಡ. ನೀವೇನಾದರೂ ಶುಂಠಿ ಗಿಡ ನೋಡಿಲ್ಲ ಅಂತ ಅಂದರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಶುಂಠಿ ಗಿಡ ಗೊತ್ತಿದ್ದರೆ ಇನ್ನೇನು ಅಷ್ಟೇ, ನೀವು ಕಮೆಂಟ್ ಮಾಡಿ ಹೇಳ್ಬೋದು, ನಮಗೂ ಗೊತ್ತು ಬಿಡಪ್ಪ ಶುಂಠಿ ಗಿಡ ಅಂತೇಳಿ. ಆದರೆ ಯಾರಿಗಾದ್ರೂ ಗೊತ್ತಿಲ್ಲ ಅಂತ ಅಂದರೆ ಅವರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನೀವು ಬೇಕಂದರೆ ಬೆಳ್ಕೊಬೋದು ಶುಂಠಿ ಗಿಡ. ಆಮೇಲೆ ಇದನ್ನು ಔಷಧಿಗೂ ತುಂಬ ಬಳಸ್ತಾರೆ. ಆಮೇಲೆ ಇನ್ನೇಂತಕ್ಕೆ ಬಳಸ್ತಾರೆ, ಇನ್ನೇನು ಶುಂಠಿ ಅಂತ ಅಂದರೆ ಜ್ಞಾಪನ ಬರೋದು ಎಲ್ಲರಿಗೂ ಮಟನ್ ಚಿಕನ್ ಸಾರು ಮಾಡಿದಾಗ ಅಂತ. ಆವಾಗಲೇ ಶುಂಠಿನ ಜ್ಞಾಪನಿಸ್ಕೊಳ್ಳೋದು. ಏನೋ ನಮ್ಮ ಕಡೆ ಆ ಥರ ಜ್ಞಾಪನಿಸ್ಕೊಳ್ತೀವಿ, ಅಂದರೆ ಅವಾಗೇ ಬೇಕಾಗೋದು ಅಂತ ಅಂದ್ಕೊಳ್ತೀವಿ. ಇನ್ನು ಪಲಾವ್ ಆ ಥರ ಏನಾದರೂ ಹಾಕ್ತಾರೆ. ಮ್ಯಾಕ್ಸಿಮಮ್ ಅಂದರೆ ಶುಂಠಿ ಬಳಸೋದು ಮಟನ್ ಚಿಕನ್ ಸಾರಿಗೋಸ್ಕರ. ನಿಮ್ಮ ಕಡೆ ಎಲ್ಲ ಹೇಗೇಗಿರುತ್ತೋ ಅದು ನಿಮಗೆ ಬಿಟ್ಟಿದ್ದು. ಇದು ನಮ್ಮ ಕಡೆ ಒಂದು ಹೇಳಿದೆ. ಇದಿಷ್ಟು ಶುಂಠಿ ಗಿಡನ ತೋರಿಸೋ ಅಂಥ ವಿಡಿಯೋ. ಈ ವಿಡಿಯೋ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ನಿಮಗೇನಾದರೂ ಇನ್ನೂ ಯಾವುದಾದ್ರೂ ಗಿಡದ ಬಗ್ಗೆ ಬೇಕು ಅಂತ ಅಂದರೆ, ಇಲ್ಲ ಏನೇ ಇದ್ರೂ ಕಮೆಂಟ್ ಮಾಡಿ. ಊರಲ್ಲಿ ಏನೇ ಥಿಂಗ್ಸ್ ನಿಮಗೆ ಏನಾದರೂ ಬೇಕು ಈ ಥರದ್ದು ಅಂತ ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ವಿಡಿಯೋ ಮಾಡ್ತೀನಿ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.